ಈ ಥರ ಎರಡು ಚೆನ್ನಾಗಿರೋದು ಹೆಲ್ದಿ ಮಕ್ಕಳು ಆಗಲಿ ಅಂತ ನಮ್ಮ ಬೆಸ್ಟ್ ವಿಶಸ್. ಒಂದು Greeting ನಮ್ಮ ಗರ್ಭಗುಡಿ ಕಡೆಯಿಂದ.
Thank you madam.
Wishing a very healthy and safe pregnancy. ಇದೇ ಥರ ಒಂದು healthy ಪಾಪು ಆಗಲಿ ಅಂತ best wishes.
Thank you so much madam. Thank you so much madam. 37, ಅವ್ರದ್ದು 30 ಮೇಡಮ್.
ಸರ್, ಎಷ್ಟು ವರ್ಷ ಆಯಿತು ಸರ್ ಮದುವೆ ಆಗಿ?
ನಮ್ಮದು 4 ಇಯರ್ಸ್ ಆಯ್ತು ಮೇಡಮ್.
ಗರ್ಭಗುಡಿ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು ಸರ್?
ನಮ್ಮ ಮಿಸ್ಸಸ್ ಅವರು ನಮಗೆ ಯೂಟ್ಯೂಬಲ್ಲಿ ನೋಡಿ ನಮಗೆ, ಯಾಕಂದರೆ ನಾವು ಸ್ವಲ್ಪ ಮನಸ್ಸಿಗೆ ಬೇರೆ ಬೇರೆ ಕಡೆ ಎಲ್ಲ ತೋರಿಸಿದ್ದೀವಿ ನಾವು, ಎಲ್ಲಿ ನಮಗೆ ಸಕ್ಸಸ್ಸು ಆಗಿಲ್ಲ. ಆಮೇಲೆ ಇವರು ಮನಸ್ಸಲ್ಲಿ ಹಂಗೆ ಸ್ವಲ್ಪ ಬೇಜಾರು ಮಾಡಿಕೊಂಡು ಯೂಟ್ಯೂಬಲ್ಲಿ ನೋಡಿ, ಯೂಟ್ಯೂಬಲ್ಲಿ ಚೆಕ್ ಮಾಡಿ ಆಮೇಲೆ ನಮಗೆ ಹೇಳಿದ್ರು. ಹೇಳಿದ್ಮೇಲೆ ನಾವು ಇದ್ಕೊಂಡು ಸರಿ ಆಯಿತು, ಎಲ್ಲ ಕಡೆ ಚೆಕ್ ಮಾಡಿದ್ದೀವಿ, ಇಲ್ಲಿ ನೋಡೋಣ ಒಂದು ಸರಿ ಟ್ರೈ ಮಾಡಿಬಿಡೋಣ ಅಂತ ಬಂದ್ವಿ. ನಾವು ಇಲ್ಲಿ ಬಂದ್ವಿ. ಬಂದಾಗ ನಾವು ಅಲ್ಲಿ ಒಳಗಡೆ ಬಂದಾಗಲೇ ನಮಗೆ ಒಂಥರ ಸ್ವಲ್ಪ ಬಂದು ಇಲ್ಲಿ ಒಳಗಡೆ ಬಂದು ಆಮೇಲೆ ನಮಗೆ ಮೇಯ್ನು ನಮಗೆ ಇಲ್ಲಿ ಧೈರ್ಯ ತುಂಬಿದಂದರೆ ಇವರು ಖುಷಿ ಮೇಡಮ್. ಇಲ್ಲಿ ಬಂದು ನಾವು ಎಂಟ್ರಿ ಮಾಡುವಾಗ ಅವರು ಸರ್ ಏನೂ ಆಗಲ್ಲ ಧೈರ್ಯವಾಗಿರಿ ಅಂದ್ಬಿಟ್ಟು ಅವರು ಸ್ವಲ್ಪ ನಮಗೆ ಒಂದು ಮನಸ್ಸಿಗೆ ಒಂದು ಸ್ವಲ್ಪ ಇದು ಮಾಡಿದ್ರು. ಆಮೇಲೆ ಮತ್ತೆ ನಾವು ನಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ಮೇಲೆ ಅವರಿಂದ ನಮಗೆ ಈ ಥರ ನಮಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಆದ ಥರ ಮಾಡಿದ್ದಾರೆ. ನಾವು ಏನಿದ್ರೂ ನಮ್ಮ ಕ್ರೆಡಿಟ್ಸ್ ಏನಿದ್ರೂ ಡಾಕ್ಟ್ರಿಗೆ ಮೇಡಮ್. ನಾವು ಹೇಳೋದೇನೆಂದರೆ ನಮ್ಮ ಥರ ಬೇಜಾನು ನಮಗೆ ಬೇರೆ ಬೇರೆ ಎಲ್ಲ ಎಲ್ಲೆಲ್ಲೋ ತೋರಿಸಿರ್ತಾರೆ, ಆದರೆ ಬನ್ನಿ ಒಂದು ಸರಿ ಇಲ್ಲಿ ಬನ್ನಿ, ಬಂದು ನೋಡಿ. ಯಾಕೆ 100% ರಿಸಲ್ಟು ನಮ್ಗೆ ಗೊತ್ತಾಗಿದೆ, ರಿಸಲ್ಟ್ ಸಿಗುತ್ತೆ ಮೇಡಮ್.
ಸರ್, ಈಗ ನಿಮ್ಮದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ರೆ ಅದೇ ಥರ ಈ ಥರ ಚೇಂಜಸ್ ಆದರೆ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ ಏನಾದರೂ ಸಜೆಷನ್ಸ್ ಇದೆಯಾ ನಿಮ್ಮ ಕಡೆಯಿಂದ?
ಮೇಡಮ್ ಚೇಂಜಸ್ ಅಂದರೆ ನಾವು ಅಂದ್ಕೊಂಡಿರೋ ಥರ ಇವಾಗ ಚೇಂಜಸ್ ಅಂದರೆ ಇವಾಗ ನಾವು ಇಲ್ಲೇ ಒಂದು ಇವಾಗ ನಾವು 3 ಮಂತ್ಸು ಪ್ರೆಗ್ನೆನ್ಸಿ ಥರ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ನಮ್ಗೆ ಇಲ್ಲೇ ನಾವು ಇವಾಗ ನಿಮ್ಮ ಚೇರ್ಮನ್ ಹತ್ರ ನಾವು ಕೇಳ್ಕೊಳೋದೇನೆಂದರೆ ನಮಗೆ ಇಲ್ಲೇ ಇದಾಗಿ ಡೆಲಿವರಿ ಆಗಿ ಇಲ್ಲೇ ನಮಗೆ ಕೈಗೆ ಮಗು ಕೊಟ್ಟರೆ ನಾವು ಅದಕ್ಕಿಂತ ಸಂತೋಷ ಇನ್ನು ಮೇಡಮ್.
ಸರ್, ಗರ್ಭಗುಡಿಯಲ್ಲಿ ಏನು ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಸರ್?
ಮೇಡಮ್ ನಾವು IVF ತಗೊಂಡಿದ್ವಿ.
ಸೊ ಇದೇ ಥರ ನಿಮ್ಮದು ಜರ್ನಿ, ನೀವು ಫಸ್ಟ್ ಡೇ ಬಂದಾಗಿಂದನೂ ನಿಮಗೆ ಪಾಸಿಟಿವ್ ಫೀಲಿಂಗ್ಸೇ ಇದೆ, ಫಸ್ಟ್ ಡೇ ಬಂದಾಗಿಂದ ಇಲ್ಲಿವರೆಗೂ. ಸೊ ಚೇಂಜಸ್ ವೈಸ್ ಹೇಳಿದ್ರೆ ನಿಮ್ಮ ಥರ ಬೇರೆ ಕಪಲ್ಸು ಟ್ರೈ ಮಾಡ್ತಿರ್ತಾರಲ್ವ ಮಗುಗೋಸ್ಕರ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಅವ್ರಿಗೆ ಹೇಳೋದು ಒಂದೇ ವಿಷಯ ಮೇಡಮ್, ಬನ್ನಿ, 100% ರಿಸಲ್ಟ್ ಇದೆ ಇಲ್ಲಿ ಮೇಡಮ್.
ಪ್ರಿಯಾಂಕಾ ಮ್ಯಾಮ್, ಈ ಕಪಲ್ ಟ್ರೀಟ್ಮೆಂಟ್ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಅವ್ರು ಹೇಳಿದ ಪ್ರಕಾರ IVF ಟ್ರೀಟ್ಮೆಂಟ್ಗೆ ಹೋಗಿರೋದು, ಬಟ್ ಅವ್ರಿಗೆ ಡಯಾಬಿಟೀಸ್ ಅಂತ ಮುಂಚೆಯಿಂದ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ಅವ್ರಿಗೆ ಗೊತ್ತಾಗಿರೋದು.
ಇಲ್ಲಿ
ಮತ್ತು ತುಂಬ ಸಿವಿಯರ್ ಹೈ ಲೆವೆಲ್ಸ್ ಇತ್ತು ಶುಗರ್ದು. ಅದು ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ನಾವು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಸಕ್ಸಸ್ ಆಗಿರೋದು. ಸೊ ಕೆಲವು ಸಲ ಇದು ಸಣ್ಣ ಪುಟ್ಟ ವಿಷಯ ಅಂತ ಅಂದ್ಕೊಂಡಿರ್ತಾರೆ ಬೇರೆ ಕ್ಲಿನಿಕ್ಸಲ್ಲಿ, ಶುಗರ್ ಟೆಸ್ಟ್ ಮಾಡಬೇಕು ಅಂತ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇರಲ್ಲ. ಸೊ ಕೆಲವು ಸಲ ಅದು ಎಲ್ಲ ಸರಿ ಮಾಡ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಸಕ್ಸಸ್ ಆಗುತ್ತೆ. ಸೊ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಾವು ಮುಂದೆಗೆ ಹೋದರೆ ಖಂಡಿತ ಸಕ್ಸಸ್ ಸಿಗುತ್ತೆ.
Thank you, ma'am. Thank you, sir. Thank you, ma'am. Congratulations once again. Have a healthy and safe pregnancy.
Thank you sir, thank you.